ಸರ್ವೆ ನಂಬರ್ 539ರ ಸರ್ವೆ ಕಾರ್ಯದಲ್ಲಿ ನಡೆಸಿ ತೆರವು ಕಾರ್ಯ ಆರಂಭ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ 539 ಬಿ ಕೆರೆ ಪರಂಪೋಕ್ ಜಾಗದಲ್ಲಿ ಅಕ್ರಮವಾಗಿ ನೆಲೆಸಿರುವಂಥ ಮನೆಗಳನ್ನು ತೆರವು ಕಾರ್ಯ ಆರಂಭ.
ಅಂತಂದು ತಹಸೀಲ್ದಾರಿಗೆ ಎಲ್ಲಕ್ಕೂ ಅರ್ಜಿ ಕೊಟ್ಟಿದ್ವಿ ರೀ. ಅರ್ಜಿ ಕೊಟ್ಟಾಗ ಮನೆ ಬಂದು ನಮಗೆ ರೊಕ್ಕ ಕೇಳಿದ್ರು, ನಮ್ಮ ಹತ್ರ ಇದ್ದಿಲ್ಲ, ನಮಗೆ ಮನೆ ಕೊಟ್ಟಿಲ್ಲ.
ಎಷ್ಟು ರೊಕ್ಕ ಕೇಳಿದ್ರು?
40,000, 50,000 ಅವ್ರವ್ರು ಹೆಂಗೆ ಐತೆ ಹಂಗಂಗೆ ಕೊಟ್ಟು ಮನೆ ಕೊಟ್ರು ಅವ್ರಿಗೆ, ನಮಗೆ ಕೊಡಲಿಲ್ಲ.
ಹಾಂ ಹಾಂ
ಬ್ಯಾರ್ಯಾರು ಕೊಟ್ಟಾಗ ಹೇಳ್ಸಿದ್ವಿ, 40,000 ಕೊಟ್ಟರೆ 45,000 ಕೊಡ್ತಾನೆ ನನಗೆ ಕೊಡೋಣ ಅಂದ್ರೆ ಅವ್ರು ಏನಂದರು, ಮನೆ ಬಂದವು ಕೊಟ್ಟಿಲ್ಲ, ಕೊಡಲ್ಲ, ಜಗಳಕ್ಕವ ಅಂತ ಹೇಳಿದ್ರು ಅವರು.
ಹ್ಞೂ.
ಹಿಂಗೆ ಅಂತಾರಮ್ಮ ಅಂತ ಹೇಳಿದ್ರು ಅವರು. ನಾನು ಅಲ್ಲಿ ಸುಮ್ಮ ಆದೆ. ಮತ್ತು ಹೋದ್ರೂ ಇಲ್ಲಮ್ಮ ಮನೆ ಖಾಲಿ ಆಗ್ಯಾವು, ಮನೆ ಖಾಲಿ ಆದಾಗ ನಿನಗೇನು ಮನೆ ಕೊಡ್ಬೇಕಂತಂದು ನನ್ನ ಅಂದು ವಾಪಸ್ ಕಳ್ಸಿದ್ರು ಅವರು.
ಈಗ ಅಲ್ಲಿ ಮನೆ ಕೊಟ್ರ ಯಾರಿಗೆ ಕೊಟ್ಟಾರ?
ಇದ್ದಂತರಿಗೆ ಕೊಟ್ಟಾರ, ಇದ್ದಂತರಿಗೆ ಕೊಟ್ಟಾರ, ಇಲ್ದಂತರಿಗೆ ಕೊಟ್ಟಿಲ್ಲ.
ಇದ್ದಂತಿಗೆ ಕೊಟ್ರ? ಎಲ್ಲ ಅಲ್ಲಿ ಯಾರು ಅದಾರ ಏನಿಲ್ಲ ಅವ್ರು ಅಲ್ಲಿ?
ಯಾರು ಇಲ್ಲ, ಈ ಮನೆ ಮಾರ್ಕೊಂತಾರ, ಊರಾಗ ಅದಾರ.
ಎಷ್ಟೆಷ್ಟು ಲಕ್ಷಕ್ಕೆ ಮಾರಕಚ್ಚಾರಮ್ಮ?
5-5 ಲಕ್ಷಕ್ಕೆ, 3-3 ಲಕ್ಷಕ್ಕೆ ಹಿಂಗೆ ಮನೆ ಮಾರ್ಕೊಂಡು ಅವ್ರು ಇದ್ದಂಥವ್ರು ಯಾಕೆ ಅಲ್ಲಿ ಇರಕ್ಕೆ ಹೋಕಾರ?
ಹಾಂ,
ಈಗ ನಮ್ಮ ಕೈಲಿ ಆಕೈತೆ, ದುಡ್ಕೊಂಡು ತಿನ್ನೋರ್ ಕೈಲಿ ತಗೊಳೋದು?
ಇಲ್ಲ.
ಹಾಂ, ಹೆಂಗೆ ಗಂಡ್ರು ಅದಾರ, ನಾವು ತಗೊಳಕ ಜೀವನ ಮಾಡೋದ ವಜ್ಜಿ ಆಗೈತಿ. ಈಗಾದ್ರೂ ನಾನು ಕೊಡೋ ಮಟ್ಟ ಹೋಗಲ್ಲ. ಈಗ ಎಲ್ಲರೂ ತಹಸೀಲ್ದಾರರು, ಚೀಫ್ ಆಫೀಸ್ರು, ಪೊಲೀಸರು ಎಲ್ಲರೂ ಬಂದಾರ, ಕೊಡೋ ಮಟ್ಟ ಹೋಗಲ್ಲ,
ಈಗ ಇಲ್ಲಿ ಹಿಂಗೆ ಇರ್ತೀರಾ?
ಇಲ್ಲೇ ಇರ್ತಾವ್ರಿ.
ಆಯ್ತು.
ಹಾಂ ನೋಡ್ರಿ, ದೇವಸ್ಥಾನದಾಗ ಜಾಗದಾಗಿದ್ದೆ, ನನ್ಗೆ ಮನೆ ಕೊಡಲಿಲ್ಲ ಅವರು. ಮನೆ ಕೊಡ್ಲಿಗೆಲ್ಲ ನಾನು 30 ವರ್ಷ ಆಯ್ತು ನಾನು ಇಲ್ಲಿರಕಚ್ಚಿ. 50,000ಕ್ಕೆ 40,000ಕ್ಕೆ ಮನೆ ಕೊಟ್ಟರು ಮಾರಾಕ. ಕೊಡ್ರಿ ಕೊಡ್ತಾನೆ ಅಂದ್ರೆ ಮನೆ ಬಂದವಾಗ ಕೊಟ್ಟಿಲ್ಲ ಅಂತಂದು ನನಗೆ ಮನೆ ಕೊಟ್ಟಿಲ್ಲ. ದೇವಸ್ಥಾನ ಜಾಗದಾಗ ಇದ್ದಾಗ ಎಲ್ಲ ಮನೆ ಹೊಡ್ತಾರೆ ನನಗೆ. ನನಗೆ ಮನೆ ಕೊಡೋ ಮಟ್ಟ ನಾನು ಈ ಜಾಗ ಬಿಟ್ಟು ಹೋಗಲ್ಲ. ನಾನು
ಎಲ್ಲಿ ಮನೆ ಕೊಟ್ಟರು?
ಚಂತಮ್ಮ ಇವ್ರ ಮನೆ ಸರ್ಕಾರದವ್ರು ಕೊಟ್ಟಾರ ಮನೆ,
ಎಲ್ಲಿ ಎಲ್ಲಿ? ಆಶ್ರಯ ಕಾಲೋನಿ.
ಆಶ್ರಯ ಕಾಲೋನಿ ಕೊಟ್ಟಿಲ್ಲ, ಇದ್ದಂತಾರೆ ಮನೆ ಕೊಟ್ಟರು, ಮಾರ್ಕೆನ ಕಚ್ಚಾರ.
ನಿಮಗೆ ಮನೆ ಕೊಟ್ಟಲ್ಲ? ಇದ್ದಂತರಿಗೆ ಮನೆ ಕೊಟ್ಟಾರ? 5-6 ಲಕ್ಷಕ್ಕೆ ಮನೆ ಮಾರ್ಕನಕಚ್ಚಾರ. ಮತ್ತು ನೀವು ಕಂಪ್ಲೇಂಟ್ ಮಾಡ್ರಲ್ಲ ಮತ್ತೆ.
ನಾನೀಗ ಹೇಳ್ತಾನಲ್ಲ ನಾನು.
ಈಗ ಹೇಳೋದಲ್ಲಮ್ಮ, ಬರೀ ಹೇಳೋದು ಅದು ಮಾಡಬೇಡ್ರಿ.
ಹಾಂ ಹಾಂ,
ಹೋಗಿ ಆ ತಹಸೀಲ್ದಾರ್ಗೆ ಅವ್ರಿಗೆಲ್ಲರಿಗೆ ಯಾರಿಗೆ ಹೇಳೋ ಕಂಪ್ಲೇಂಟ್ ಮಾಡಿರಿ, ಅರ್ಜಿ ಕೊಡ್ರಿ.
ಎಲ್ಲರ ಎದುರಿಗೆ ಹೇಳೇನಿ ಈಗ. ಹಾಂ, ನನಗೆ ಮನೆ ಕೊಡೋ ಮಟ್ಟ ನಾನು ಹೋಗಲ್ಲ ಇಲ್ಲಿ.
ಹಾಂ.
ನನ್ಗೆ ಇನ್ನೂ ಒಂದು ವರ್ಷ ಆಗಲಿ, ನಾನು ಮನೆ ಬಿಟ್ಟು ಹೋಗಲ್ಲ. ನನಗೆ ಏನಾರು ಇದ್ರೆ ನೀವು ಕೊಡಬೇಡ್ರಿ, ಇಲ್ಲ ನನಗೆ ಮನೆ ಕೊಡಬೇಕು, ಇಲ್ಲೇ ಮಾಡ್ಕೊಂಡು ಉಣ್ತಾನೆ ನಾನು. ನನ್ನ ಮಕ್ಕಳನ್ನ ಐದೈದು ಓದ್ತದ್ದು ಆವಾಗಲಿದ್ದ ಬಂದದ, ಮದುವೆ ಮಾಡಿಕೊಟ್ಟಾನೆ ಅವ್ರನ್ನ. ಅಲ್ಲ, ದೇವ್ರ ಜಾಗ ದೇವ್ರದ, ದೇವ್ರ ಜಾಗದಾಗ ಅದಾರ ಅಂತ ಸರ್ಕಾರದವ್ರ ಮನೆ ಕೊಡಲಿಲ್ಲ. ಒಂದು ವರ್ಷ ಓಡಾಡೇನಿ ಇದ್ದಂತ.